ಇವತ್ತಿನ ಈ ವಿಡಿಯೋದಲ್ಲಿ ನಾವು I D F C first bank ಆ್ಯಪ್ನಲ್ಲಿ ನಾವು ಯಾವ ರೀತಿಯಾಗಿ ಒಂದು ಪೇಯನ್ನು ಆ್ಯಡ್ ಮಾಡಿ ಬೇರೆಯವರಿಗೆ ಒಂದು N E F T, R T G S ಯಾವ ರೀತಿಯಾಗಿ ಒಂದು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬೇಕಂತ ನಿಮಗೆ ಕಂಪ್ಲೀಟ್ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಾನು ಹಿಂದಿನ ವಿಡಿಯೋದಲ್ಲಿ ಈ ಅಕೌಂಟನ್ನು ಹೇಗೆ ಓಪನ್ ಮಾಡೋದು, ಈ ಆ್ಯಪನ್ನು ಕೂಡ ಹೇಗೆ ಇನ್ಸ್ಟಾಲ್ ಮಾಡೋದು ಅಂತ ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ಆ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಬೋದು. ಮುಂದೆದಾಗಿ ಇಲ್ಲಿ ನೀವು ಲಾಗಿನನ್ನು ಮಾಡಬೇಕಾಗತ್ತೆ. ಎಮ್ ಪಿನ್ ಅಥವಾ ನಿಮ್ಮ ಒಂದು ಫಿಂಗರ್ ಪ್ರಿಂಟಿಂದ ಲಾಗಿನ್ ಮಾಡ್ಕೊಳ್ಳಿ. ಲಾಗಿನ್ ಮಾಡಿದ ನಂತರ ಇಲ್ಲಿ ನಿಮಗೆ ಸೆಂಟರ್ ಕೆಳಗಡೆ ಇಲ್ಲಿ ನೋಡ್ಬೋದು ಪೇ ಅಂತ ಆಪ್ಷನ್ ಇದೆಯಲ್ಲ, ಆ ಪೇ ಮೇಲೆ ಕ್ಲಿಕ್ ಮಾಡಬೇಕು. ಪೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮೊದಲೇದಾಗಿ ಇಲ್ಲಿ ನಿಮಗೆ ಯಾವುದೇ ರೀತಿಯಾದ ಒಂದು ಪೇ ಆ್ಯಡ್ ಇರೋದಿಲ್ಲ. ಅದಕ್ಕಾಗಿ ನಾವೇನು ಮಾಡಬೇಕಾಗತ್ತೆ, ಒಂದು ಪೇಯನ್ನು ಆ್ಯಡ್ ಮಾಡಬೇಕಾಗತ್ತೆ. ಪೇಯನ್ನು ಆ್ಯಡ್ ಮಾಡಲಿಕ್ಕೆ ಇಲ್ಲಿ ಮೇಲ್ಗಡೆ ನೀವು ಆಪ್ಷನ್ ನೋಡ್ತಾ ಇರ್ಬೋದು ಬ್ಯಾಂಕ್ ಟ್ರಾನ್ಸ್ಫರ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಯು ಪಿ ಐ ಮುಖಾಂತರ ಮತ್ತು ಕ್ಯೂ ಆರ್ ಕೋಡ್ ಮುಖಾಂತರ ನೋಡ್ ಕೂಡ ಸೆಂಡ್ ಮಾಡ್ಬೋದು. ಆದರೆ ಒಂದು ಹೈಯರ್ ಅಕೌ ಅಮೌಂಟನ್ನು ನೀವು ಸೆಂಡ್ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕಾಗಿ ನಾವು ಒಂದು ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡಲೇಬೇಕು. ಬ್ಯಾಂಕ್ ಟ್ರಾನ್ಸ್ಫರ್ ಮೇಲೆ ಕ್ಲಿಕ್ ಮಾಡಬೇಕು. ಬ್ಯಾಂಕ್ ಟ್ರಾನ್ಸ್ಫರ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಒಂದು ಯಾವುದೇ ರೀತಿಯಾದ ಒಂದು ಪೇಯಿ ಬೆನಿಫಿಷರಿ ಇಲ್ಲ. ಅದಕ್ಕಾಗಿ ನಾವು ಆ್ಯಡ್ ಪೇಯಿ ಮೇಲೆ ಕ್ಲಿಕ್ ಮಾಡೋಣ. ಆ್ಯಡ್ ಪೇಯಿ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮೊಂದು ಬ್ಯಾಂಕ್ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕೌಂಟ್ ನಂಬರ್ಗಳನ್ನ ಹಾಕಿ, I F S C code hockey, payee name ಹಾಕ್ಬೋದು. ಎಲ್ಲ ಡೀಟೇಲ್ಸನ್ನು ಫಿಲ್ ಮಾಡಿ. ಇಲ್ಲಿ ಸೆಲೆಕ್ಟ್ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಎಲ್ಲ ಒಂದು ಪಾಪ್ಯುಲರ್ ಬ್ಯಾಂಕ್ ಮೇಲ್ಗಡೆ ಬರುತ್ತೆ. ನಿಮ್ಮ ಯಾವುದು ಬ್ಯಾಂಕ್ ಕಾಣಲಿಲ್ಲ ಅಂದರೆ ಇಲ್ಲಿ ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆ್ಯಡ್ ಕೂಡ ಮಾಡ್ಬೋದು. ನಮ್ಮದು I C I C ಇದೆ, I C I C select ಮಾಡ್ತೇನೆ. I C I C I select ಮಾಡಿದ ನಂತರ ಈಗ ಒಂದು ಹೊಸ ಫೀಚರ್ ಬಂದಿದೆ ಎಲ್ಲ ಬ್ಯಾಂಕ್ನಲ್ಲಿ. ನೀವು ಅವರ ಒಂದು ರಿಜಿಸ್ಟರ್ ಮೊಬೈಲ್ ನಂಬರ್ ಕಡೆ ನಿಮ್ಮ ಕಡೆ ಇದ್ದರೆ ಮೊಬೈಲ್ ನಂಬರಿಂದ ಕೂಡ ಡೈರೆಕ್ಟಾಗಿ ನೀವು ಆ್ಯಡ್ ಮಾಡ್ಬೋದು. ಅಂದರೆ ಇಲ್ಲಿ ಯಾವುದೇ ರೀತಿಯಾದ ಒಂದು ಡೀಟೇಲ್ಸನ್ನು ಆ್ಯಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವೇನಾದರೂ ಡೈರೆಕ್ಟ್ ಅವ್ರ ಸೇವಿಂಗ್ ಅಕೌಂಟ್ ಮಾತ್ರ ಇದ್ದರೆ ನೀವು ಈ ಥರ ಯೂಸ್ ಮಾಡಿ. ಕೆಲವೊಬ್ರದ್ದು ಬಿಸ್ನೆಸ್ ಅಕೌಂಟ್ ಇರುತ್ತೆ, ಸ್ಯಾಲ್ರಿ ಅಕೌಂಟ್ ಇರುತ್ತೆ, ಆ ರೀತಿಯಾಗಿ ಇದ್ದರೆ ನಿಮಗೆ ಯಾವುದೇ ರೀತಿಯಾದ ಒಂದು ಇಲ್ಲಿ ಡೀಟೇಲ್ಸ್ ಶೋ ಆಗೋದಿಲ್ಲ. ಅದಕ್ಕಾಗಿ ನೀವೇನು ಮಾಡಬೇಕು, ಅಕೌಂಟ್ ನಂಬರನ್ನೇ ಕೂಡ ಯೂಸ್ ಮಾಡಬೇಕು. ಇಲ್ಲಿ ಅಕೌಂಟ್ ನಂಬರ್ ಸೆಕ್ಷನ್ ಇದೆಲ್ಲ, ಅದರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಅಕೌಂಟ್ ನಂಬರ್ ಸೆಕ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಕೌಂಟ್ ನಂಬರ್ ಹಾಕಿ, ಅದೇ ಸೇಮ್ ಅಕೌಂಟ್ ನಂಬರನ್ನು ಇನ್ನೊಮ್ಮೆ ಹಾಕಿ, I F S C ಕೋಡನ್ನು ಹಾಕಿ, ಮತ್ತು ಒಂದು ರಿಜಿಸ್ಟರ್ ಅವ್ರದ್ದು ಒಂದು ಅಕೌಂಟ್ ನೇಮಲ್ಲಿ ನೇಮ್ ಏನಿದೆ ಅದನ್ನೇ ಎಂಟರ್ ಮಾಡಿ, ಮತ್ತು ನಿಮ್ಮ ಆ್ಯಪ್ನಲ್ಲಿ ನೀವು ಅವರೊಂದು ಅಕೌಂಟನ್ನು ಏನಂತ ಸೇವ್ ಮಾಡ್ತಾರೆ ನಿಕ್ ನೇಮ್ನಲ್ಲಿ ಹಾಕಿ, ಇಲ್ಲಾಂದರೆ ಅದನ್ನ ಖಾಲಿ ಕೂಡ ಬಿಡ್ಬೋದು. I F S C code enter ಮಾಡುವಾಗ ಅದನ್ನು ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ. ಇಲ್ಲಿ ನೀವು ಅದನ್ನ ಸರ್ಚ್ ಕೂಡ ಮಾಡ್ಬೋದು, ಊರನ್ನು ಅವ್ರ ಊರನ್ನು ಕೂಡ ಸರ್ಚ್ ಮಾಡೋದು, ಡೈರೆಕ್ಟಾಗಿ I F S C ಕೋಡನ್ನು ಕೂಡ ಹಾಕ್ಬೋದು. ಹಾಕಿದ ನಂತರ ಇಲ್ಲಿ ಸೆಲೆಕ್ಟ್ ಮಾಡಿ ಎಲ್ಲ ಡೀಟೇಲ್ಸ್ ಕರೆಕ್ಟಾಗಿ ಎಂಟರ್ ಮಾಡಿದ ನಂತರ ಇಲ್ಲಿ ಕನ್ಫರ್ಮ್ ಆ್ಯಡ್ ಪೇ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ.
ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿಯನ್ನು ಸೆಂಡ್ ಮಾಡ್ತಾರೆ. ಅದನ್ನ ಹಾಕಿ ಇಲ್ಲಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ಒಂದು ಪೇ ಸಕ್ಸಸ್ಫುಲ್ಲಾಗಿ ಆ್ಯಡ್ ಆಗಿದೆ. ಎಲ್ಲ ಡೀಟೇಲ್ಸನ್ನು ನೀವು ನೋಡ್ತಾ ಇರ್ಬೋದು. ಮೊದಲೇದಾಗಿ ಇಲ್ಲಿ ನೀವು ಪೇಯನ್ನು ಆ್ಯಡ್ ಮಾಡ್ತೀರಾ ಅಂದರೆ ಆ್ಯಡ್ ಮಾಡಿದ ಒಂದು ಮೂವತ್ತು ನಿಮಿಷ ಒಳಗಾಗಿ ನೀವು ಒಂದು ಫೈವ್ ತೌಸಂಡನ್ನು ನೀವು ಸೆಂಡ್ ಮಾಡ್ಬೋದು. ಮತ್ತು ಇಪ್ಪತ್ನಾಲ್ಕುಗಳ ಗಂಟೆ ಒಳಗಾಗಿ ನೀವೇನು ಮಾಡ್ಬೋದು, ಇಪ್ಪತ್ತೈದು ಸಾವಿರ ಲಿಮಿಟನ್ನು ನೀವು ಹಾಕ್ಬೋದು. ಅದೇ ರೀತಿಯಾಗಿ ನೀವು ಇಪ್ಪತ್ನಾಲ್ಕು ಗಂಟೆಗಳ ಮೇಲೆ ಒಂದು ದಿನ ಮೇಲೆ ಆಯಿತಂದರೆ ಒಂದು ಡೈಲಿ ಪರ್ ಲಿಮಿಟ್ ಏನಿದೆಯಲ್ಲ ಅದನ್ನು ನೀವು ಹಾಕ್ಬೋದು. ಪರ್ ಡೇ ಲಿಮಿಟು ಆನ್ಲೈನಲ್ಲಿ ನಿಮಗೆ ಟೆನ್ ಲ್ಯಾಕ್ಸ್ ಇದೆ. ಪರ್ ಟ್ರಾನ್ಸಾಕ್ಷನ್ ನೀವೇನಾದರೂ I M P S N F T ಮಾಡ್ತೀರಾ ಅಂದರೆ ಫೈವ್ ಫೈವ್ ಲ್ಯಾಕ್ಸ್ ಸಪ್ರೇಟನ್ನು ಮಾಡಬೇಕು. ಪರ್ ಟ್ರಾನ್ಸಾಕ್ಷನ್ ಫೈವ್ ಲ್ಯಾಕ್ ಮಾತ್ರ ನೀವು ಕಳಿಸ್ಬೋದು. Overall one day limit ten lakh ಇರುವಂಥದ್ದು. ಅಪ್ಡೇಟೆಡ್ ಅಮೌಂಟಿನ ಒಂದು ಡೀಟೇಲ್ಸನ್ನು ನಾನು ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಇದ್ದೇನೆ, ಅದನ್ನ ನೀವು ನೋಡ್ಕೊಬೋದು. ಅದಾದ ನಂತರ ಈಗ ನಾವು ಒಂದು ಅಮೌಂಟನ್ನು ನಾವು ಸೆಂಡ್ ಕೂಡ ಮಾಡ್ಬೋದು ಅಪ್ ಟು ಫೈವ್ ತೌಸಂಡ್ ಈಗಲೇ. ಈಗ ನಾನು ಸೆಂಡ್ ಮನಿ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ಸೆಂಡ್ ಮನಿ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮಗೆ ಒಂದು ಮೂರು ಆಪ್ಷನ್ ಸಿಗುತ್ತೆ: I M P S, N E F T, R T G S. I M P S ಅಂದರೆ ಇನ್ಸ್ಟಂಟಾಗಿ ಸೆಟ್ ಮಾಡ್ಬೋದು, ಸೆಂಡ್ ಮಾಡ್ಬೋದು. ನೀವು ಯಾವಾಗ ಈಗ ಪೇ ಮಾಡ್ತಾರಲ್ಲ ಈಗಿಂದ ಈಗಲೇ ಒಂದು ಅಮೌಂಟನ್ನು ಕೂಡ ಸೆಂಡ್ ಮಾಡ್ತಾರೆ. ಇಲ್ಲಿ ಒಂದು ನಾನು ಹೇಳಿದ್ನಲ್ಲ per limit per transaction limit five lakh. ನೀವು ಒಂದು ದಿನಗಳ ಒಳಗಾಗಿ ಎರಡು ಟ್ರಾನ್ಸಾಕ್ಷನ್ ಮಾಡ್ಬೋದು, ಅದು up to ten lakh. N E F T ನೀವು ಮಾಡಬೇಕಂದ್ರೆ ಯಾವುದೇ ರೀತಿಯಾದ ಒಂದು ಅಮೌಂಟ್ ರಿಸ್ಟ್ರಿಕ್ಷನ್ ಇಲ್ಲ. ಅಮೌಂಟನ್ನು ಹಾಕಿ ಇಲ್ಲಿ ಒಂದು ಅವ್ರಿಗೆ ಒಂದು ಎರಡು ಗಂಟೆಗಳ ಒಳಗಾಗಿ ಅದು ಸೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ ಆರ್ ಟಿ ಜಿ ಎಸ್ಸನ್ನು ಸೆಂಡ್ ಮಾಡಬೇಕಂದ್ರೆ ಅಪ್ ಅಬೌಟ್ ಟೂ ಲ್ಯಾಕ್ ಇದ್ದರೆ ಮಾತ್ರ ನೀವು ಆರ್ ಟಿ ಜಿ ಎಸ್ ಆಪ್ಷನನ್ನು ನೀವು ಸೆಟ್ ಮಾಡಲಿಕ್ಕೆ ಆಗೋದು. ಅದೇನಾಗುತ್ತೆ, ಒಂದು ಮೂವತ್ತು ನಿಮಿಷಗಳ ಒಳಗಾಗಿ ಅದು ಸೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಒಂದು ಎನ್ ಇ ಎಫ್ ಟಿಗಿಂತ ಬೇಗನೆ ಇದು ಆರ್ ಟಿ ಜಿ ಎಸ್ ಆಗುತ್ತೆ. ಅದಕ್ಕಿಂತ ಬೇಕಂದರೆ I M P ಎಸ್ಸನ್ನು ಕೂಡ ನೀವು ಸೆಂಡ್ ಮಾಡ್ಬೋದು. ಕೆಲವೊಬ್ರದ್ದು ಅಕೌಂಟ್ಗೆ I M P S ಇರೋದಿಲ್ಲ, ಅದಕ್ಕಾಗಿ ಎನ್ ಇ ಎಫ್ ಟಿಯನ್ನು ನೀವು ಚೂಸ್ ಮಾಡ್ಕೊಬೋದು. ನಾನೀಗ ತೌಸಂಡ್ ರುಪೀಸನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಪೇ ತೌಸಂಡ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಪೇ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಎಮ್ ಪಿನ್ನನ್ನು ಹಾಕಬೇಕು. ಎಮ್ ಪಿನ್ನನ್ನು ಹಾಕಿ ಇಲ್ಲಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ಪೇಮೆಂಟ್ ಸಕ್ಸಸ್ಫುಲ್ ಅಂತ ಕಾಣಿಸ್ತಾ ಇದೆ. ಇಲ್ಲಿ ಎಲ್ಲ ಡೀಟೇಲ್ಸ್ ಕೂಡ ಇರುತ್ತೆ. ಇದನ್ನು ಡೌನ್ಲೋಡ್ ಕೂಡ ಮಾಡಿ ಇಟ್ಕೋಬೋದು ಅಥವಾ ನೀವು ಶೇರ್ ಕೂಡ ಮಾಡ್ಬೋದು. ಇಲ್ಲಿ ಶೇರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಬೋದು. ಶೇರ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡೋದು ಎಲ್ಲ ಸೋಷಿಯಲ್ ಮೀಡಿಯಾಗಳ ಆ್ಯಪ್ಗಳು ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಎಲ್ಲವೂ ಇಲ್ಲಿ ಕಾಣ್ತಾ ಇರುತ್ತೆ. ಇದರ ಮುಖಾಂತರ ನೀವು ಅದನ್ನ ಸೆಂಡ್ ಕೂಡ ಮಾಡ್ಬೋದು. ನಾನು ಇಲ್ಲಿ ಟ್ರಾನ್ಸಾಕ್ಷನ್ನಲ್ಲಿ ಹೋಗಿ ಇಲ್ಲಿ ರಿಫ್ರೆಶ್ ಮಾಡಿ ನೋಡ್ತೇನೆ. ಇಲ್ಲಿ ನಮ್ಮ ಒಂದು ತೌಸಂಡ್ ರುಪೀಸ್ ಕೂಡ ಇಲ್ಲಿ ಡೆಬಿಟ್ ಆಗಿರುವಂಥದ್ದು ಇಲ್ಲಿ ನೀವು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನೀವು ಒಂದು ಅಮೌಂಟನ್ನು ಬೇರೆಯವರಿಗೆ ಬೆನಿಫಿಷರನ್ನು ಆ್ಯಡ್ ಮಾಡಿ ನೀವು ಸೆಂಡ್ ಕೂಡ ಮಾಡ್ಬೋದು.
ಇದೇ ರೀತಿಯಾದ ಮತ್ತು ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ಈ ಅಕೌಂಟನ್ನು ಹೇಗೆ ಓಪನ್ ಮಾಡಬೇಕು, ಯಾವ ರೀತಿಯಾಗಿ ಆ್ಯಪನ್ನು ಇನ್ಸ್ಟಾಲ್ ಮಾಡಬೇಕು, ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಆ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಕೊಬೋದು. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತವಾಗಲೂ ನಿಮಗೆ ರಿಪ್ಲೈ ಮಾಡಿ ನಿಮಗೆ ಹೆಲ್ಪ್ ಮಾಡ್ತೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.